ನಮನಗಳು. ಆ, ಮಿತ್ರರೇ, ಈ ವಿಡಿಯೋ ಮೂಲ ಉದ್ದೇಶ ಅಂದ್ರೆ, ಇತ್ತೀಚೆಗೆ ಸರ್ಕಾರ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೇರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ರೋಸ್ಟರ್ ಬಿಂದುಗಳನ್ನು ಬಿಡುಗಡೆ ಮಾಡಿದೆ, ಸುತ್ತೋಲೆಯನ್ನು ಹೊರಡಿಸಿದೆ. ಅದರೊಳಗಡೆ ಒಂದು ಒಂಬತ್ತು ಇಪ್ಪತ್ತು ಹದಿನೈದು ಇಪ್ಪತ್ತ್ಮೂರು ಈ ಥರ ನೂರು ಪಾಯಿಂಟ್ಗಳಿಗೆ ಫಿಕ್ಸನ್ನು ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವು ಗೊಂದಲಗಳು ಉಂಟಾಗಿದೆ. ಅಂದ್ರೆ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಟ್ಟಾಗ ಒಂದು ಏಳು ಹದಿನಾಲ್ಕು ಇತ್ತು, ಈಗ ಒಂದು ಒಂಬತ್ತು ಮಾಡಿದ್ದಾರೆ. ಸಾಮಾನ್ಯ ವರ್ಗದವ್ರನ್ನ ನಮ್ಮ ಮೇಲೆ ಇಬ್ಬರನ್ನ ತಂದುಬಿಟ್ಟಿದ್ದಾರೆ ಅನ್ನೋ ಒಂದು ಗೊಂದಲ ಉಂಟಾಗಿದೆ. ಅದ್ರ ವಸ್ತುಸ್ಥಿತಿನ ನಮ್ಮ ಸಮನ್ವಯ ಸಮಿತಿ ಕೋರ್ ಕಮಿಟಿ ಪದಾಧಿಕಾರಿಗಳು ಚರ್ಚೆ ಮಾಡಿದಾಗ ಇದು ನೇರ ನೇಮಕಾತಿಗೆ ಸಂಬಂಧಪಟ್ಟಂತೆ ಮಾತ್ರ ಬಿಟ್ಟಿರುವಂತಹ ಸುತ್ತೋಲೆಯಾಗಿದೆ. ಇದ್ರಲ್ಲಿ ನಾನು ಹೇಳ್ದಂಗೆ ಒಂದು ಒಂಬತ್ತು ಹದಿನೈದು ಇಪ್ಪತ್ಮೂರು ಈ ತರ ಬಿಂದುಗಳಿದೆ. ಅದೇ ತರ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ನೇರ ನೇಮಕಾತಿಗೆ ಮತ್ತು ಬಡ್ತಿಗೆ ಸಂಬಂಧಪಟ್ಟಂತೆ ಸರ್ಕಾರ ರೋಸ್ಟರ್ ಬಿಂದುಗಳನ್ನು ಫಿಕ್ಸ್ ಮಾಡಿ ಬಿಟ್ಟಿದ್ದು ಅದೆಲ್ಲರಿಗೂ ಗೊತ್ತಿದೆ. ಆವಾಗಲೂ ಕೂಡ ನೇರ ನೇಮಕಾತಿಗೆ ಪರಿಶಿಷ್ಟ ಜಾತಿ ಒಂದು, ಪರಿಶಿಷ್ಟ ಜಾತಿ ಒಂದು ಒಂಬತ್ತು ಹದಿನೈದು ಇವತ್ತು ಇಪ್ಪತ್ತ ಮೂರು ಈ ತರ ಪಾಯಿಂಟ್ಗಳಿದೆ. ಅಂದ್ರೆ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿದ್ದ ಬಿಂದುಗಳನ್ನೇ ರೋಸ್ಟರ್ ಫಿಕ್ಸ್ ಮಾಡಿದಂಥ ಬಿಂದುಗಳನ್ನೇ ಇಪ್ಪತ್ತ ಮೂರು ಒಂಬತ್ತು ಇಪ್ಪತ್ತೈದರಂದು ಬಿಟ್ಟಿರುವಂತ ಸುತ್ತೋಲೆಯಲ್ಲಿ ಬಿಟ್ಟಿದ್ದಾರೆ. ಆದ್ರೆ ಅದರಲ್ಲಿ ಏನಾಗಿತ್ತು ಅಂದ್ರೆ ಎಸ್ ಸಿ ಅಂತಿತ್ತೇ ಹೊರತು ಈಗ ಮೂರು ಒಂಬತ್ತಲ್ಲಿ ಬಿಟ್ಟಾಗ ಒಂದು ಎ ಗುಂಪು, ಒಂಬತ್ತು ಬಿ ಗುಂಪು, ಹದಿನೈದು ಸಿ ಗುಂಪು. ಅಂದ್ರೆ ಎ ಗುಂಪಿನಲ್ಲಿ ಬರುವಂಥವ್ರು ಮಾದಿಗ ಸಂಬಂಧಿತ ಜಾತಿಗಳು, ಬಿ ಗುಂಪಿನಲ್ಲಿ ಬರುವಂಥದ್ದು ವಲಯ ಸಂಬಂಧಿತ ಜಾತಿಗಳು, ಸಿ ಗುಂಪಿನಲ್ಲಿ ಬರುವಂಥದ್ದು ಅಲೆಮಾರಿಗಳು, ಬೋವಿ, ಲಂಬಾಣಿ, ಕೊರ್ಚ ಕೊರ್ಚ ಅಂತಿದೆ. ಈ ಹಿನ್ನೆಲೆಯಲ್ಲಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಈಗ ಸರ್ಕಾರ ಡಿ ಪಿ ಆರ್ ಇಂದ ಹೊರಟಿರುವಂಥ ಸುತ್ತೋಲೆ ಇಪ್ಪತ್ತೆಂಟು ಹನ್ನೆರಡು ಇಪ್ಪತ್ತೆರಡರ ರೀತಿಯಲ್ಲಿ ಇದೆ. ಅದನ್ನೇ ನೇರ ನೇಮಕಾತಿ ಮಾಧ್ಯಮ ಬಡ್ತಿಗೆ ಬಂದಾಗ ಒಂದು ಏಳು ಹದಿನೇಳು. ಈಗ ಸರ್ಕಾರ ಬಡ್ತಿಗೆ ಸಂಬಂಧಪಟ್ಟಂತೆ ಸುತ್ತೋಲೆ ಬಿಟ್ಟಿಲ್ಲ. ನನ್ನ ಪ್ರಜ್ಞಾವಂತ ನೌಕರ ಬಂಧುಗಳು ದಯಮಾಡಿ ಗೊಂದಲಕ್ಕೊಳಗಾಗಬೇಡಿ. ಬಡ್ತಿಗೆ ಸಂಬಂಧಪಟ್ಟಂತೆ ಸುತ್ತೋಲೆ ಬಿಡುವಾಗ ರೋಸ್ಟರ್ ಬಿಂದುಗಳಲ್ಲಿ ಏನಾದ್ರು ವ್ಯತ್ಯಯವಾದಲ್ಲಿ, ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗುತ್ತೆ ಎಂದು ಕಂಡು ಬಂದಲ್ಲಿ ಈ ಹೋರಾಟಕ್ಕೆ ಯಾವುದೇ ಮುಲಾಜಿಲ್ದೇನೆ, ಯಾವುದೇ ರಾಜಿ ಇಲ್ದೇನೆ ನೌಕರರ ಹಿತಾಸಕ್ತಿಗೆ, ಸಂವಿಧಾನಬದ್ಧ ಹಕ್ಕುಗಳಿಗೆ ಹೋರಾಟವನ್ನು ಮಾಡೋದ್ರಲ್ಲಿ ಸಮನ್ವಯ ಸಮಿತಿ ಹಿಂದೆನೂ ಕೂಡ ಹಿಂದೆ ನೋಡಿಲ್ಲ, ಮುಂದೆಯೂ ಕೂಡ ಹಿಂದೆ ನೋಡೋದಿಲ್ಲ. ಈಗಾಗಲೇ ತಮಗೆ ಗೊತ್ತಿದೆ, ತಮ್ಮೆಲ್ಲರ ಸಂಪೂರ್ಣ ಬೆಂಬಲದಿಂದ ಸುಪ್ರೀಂ ಕೋರ್ಟ್ನ ಪವಿತ್ರ ಪ್ರಕರಣದಲ್ಲಿ ಹೋರಾಟ ಮಾಡಿದ್ದೀವಿ. ಮೂರ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ಜನ ಬಡ್ತಿಯನ್ನು ಉಳಿಸಿದ್ದೀವಿ ನಾವು. ಇದು ಕೂಡ ಹಂಗೆ ಆಗುತ್ತೆ. ನಮ್ಮ ಮನವಿ ಏನು ಅಂದ್ರೆ, ಎಲ್ಲ ಒಂದ್ ಕಡೆ ಒಳ ಮೀಸಲಾತಿ ಹೆಸರಿನಲ್ಲಿ ಒಡೆದಾಡುವಿಕೆ ಆರಂಭ ಆಗಿದೆ, ಅದನ್ನ ಅಂತ್ಯಗೊಳಿಸಬೇಕಾಗಿದೆ. ಒಳ ಮೀಸಲಾತಿ ಹೆಸರಿನಲ್ಲಿ ಒಗ್ಗೂಡಬೇಕಾಗಿದೆ. ಇದನ್ನು ಪೂರ್ವಾಪರ ಯೋಚನೆ ಮಾಡ್ದೇನೆ ನೌಕರರು ಯಾರೂ ಕೂಡ ಗೊಂದಲಕ್ಕೊಳಗಾಗಬಾರ್ದು, ಸನ್ನಿಹಿತರು ಕೂಡ ಗೊಂದಲಗಳನ್ನು ಉಂಟು ಮಾಡಬಾರ್ದು ಅನ್ನೋದು ನಮ್ಮ ಸಮನ್ವಯ ಸಮಿತಿಯ ಮನವಿ. ಇದು ಇಪ್ಪತ್ತ ಇಪ್ಪತ್ತೆಂಟು ಹನ್ನೆರಡು ಇಪ್ಪತ್ತೆರಡರ ಸುತ್ತೋಲೆಯ ರೋಸ್ಟರ್ ಬಿಂದುಗಳು, ಮೂರು ಒಂಬತ್ತು ಇಪ್ಪತ್ತೈದರ ರೋಸ್ಟರ್ ಬಿಂದುಗಳು ನೇರ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದೇ ತರನಾಗಿರುವುದರಿಂದ ಯಾರೂ ಗೊಂದಲಕ್ಕೊಳಗಾಗಬೇಡಿ. ನೋಡೋಣ, ಬಡ್ತಿ ಮೀಸಲು ಬಡ್ತಿಗೆ ಸಂಬಂಧಪಟ್ಟಂತೆ ರೋಸ್ಟರ್ ಬಿಂದುಗಳನ್ನು ಯಾವ ರೀತಿ ಫಿಕ್ಸ್ ಮಾಡ್ತಾರೆ ಅಂತ ನೋಡೋಣ. ಅದು ಅವೈಜ್ಞಾನಿಕವಾಗಿದ್ರೆ, ಅಸಂವಿಧಾನಿಕವಾಗಿದ್ರೆ, ದಲಿತ ವಿರೋಧಿಯಾಗಿದ್ರೆ, ಪರಿಶಿಷ್ಟ ಪರಿಶಿಷ್ಟ ಪಂಗಡದ ನೌಕರ ಹಕ್ಕನ್ನು ಕಸಿದುಕೊಳ್ತಿದೆ ಅಂತ ಹೇಳಿದ್ರೆ ನಾವು ಧಿಕ್ಕಾರ ಹೇಳೋದ್ರಲ್ಲಿ ಪ್ರಥಮ ವ್ಯಕ್ತಿಗಳು ಅಂತ ಹೇಳ್ತೀವಿ ಅನ್ನೋದ್ರ ಮೂಲಕ ಸ್ಪಷ್ಟತೆಯನ್ನ, ಗೊಂದಲ ಉಂಟಾಗಬೇಡಿ ಅಂತ ವಿನಮ್ರ ಮನವಿಯನ್ನ ನೌಕರಲ್ಲಿ ಮಾಡ್ಕೊಳ್ಳೋದಕ್ಕೋಸ್ಕರ ವಿಡಿಯೋನ ಮಾಡ್ತಾ ಇರುವಂಥದ್ದು. ತಮ್ಮೆಲ್ಲರ ಸಲಹೆ ಸಹಕಾರಕ್ಕೆ, ತಮ್ಮೆಲ್ಲರ ಮಾರ್ಗದರ್ಶನಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಸದಾ ಭೀಮನ ಮನಗಳನ್ನು ಹೇಳುತ್ತದೆ, ವಿನಮ್ರತೆಯಿಂದ ಭೀಮನ ಮನಗಳನ್ನು ಹೇಳುತ್ತದೆ. ಬಡ್ತಿ ಮೀಸಲಾತಿಗೆ ಸಂಬಂಧಪಟ್ಟಂತೆ ಬರುವ ಸುತ್ತೋಲೆಯನ್ನು ಕಾದು ನೋಡೋಣ. ಜೈ ಭೀಮ್, ಜೈ ಭಾರತ್.